ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ನಿಮ್ಮೆಲ್ರಿಗೂ ಸ್ವಾಗತ. ನಾನಿವತ್ತು ತುಮಕೂರು ಹತ್ರ ಇರುವಂತಹ ಹಟ್ಟಿ ಲಕ್ಕಮ್ಮನ ಸನ್ನಿಧಾನಕ್ಕೆ ಬಂದಿದ್ದೀನಿ. ಅಮ್ಮನವರ ಪಾವಾಡಗಳಿಂದ ಎಷ್ಟೋ ಸಂಸಾರಗಳು ಸುಖವಾಗಿ ಬದುಕ್ತಾ ಇದ್ದಾರೆ. ಇವಾಗ ಮಾಟ ಮಂತ್ರ ಆಗಲಿ, ವಾಮಾಚಾರ ಆಗಲಿ, ಪ್ರತಿಯೊಂದು ಸಮಸ್ಯೆಗೆ ಕ್ಯಾನ್ಸರ್ ಪೇಷಂಟ್ಗಳು ಸಹ ಇಲ್ಲಿ ಬಂದು ಅಮ್ಮನವ್ರ ಹತ್ರ ಕೈ ಜೋಡಿಸಿ ಅವರ ಕಷ್ಟ ಹೇಳ್ಕೊಂಡ್ರೆ ಅಮ್ಮನು ಪರಿಹಾರ ನೀಡಿದ್ದಾರೆ. ಅಂತ ಸನ್ನಿಧಾನಕ್ಕೆ ಇವತ್ತು ನಾನು ಬಂದಿದ್ದೀನಿ. ದರ್ಶನ ಮಾಡ್ಕೊಳ್ಳಿ, ಎಲ್ಲ ಕಷ್ಟಗಳು ದೂರ ಆಗಲಿ ಅಂತ ಹೇಳ್ತಾ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು 4 ಜನಕ್ಕೆ ತಿಳಿಸಿ ಈ ಸನ್ನಿಧಾನ ಇಲ್ಲಿದಂತೆ. ಮಾಟ ಮಂತ್ರಕ್ಕಾಗಿ ಭಾಳ ವಿಶೇಷವಾದಂತಹ ಈ ದೇವಸ್ಥಾನ ಗೈಸ್. ನಮಸ್ಕಾರ, ಎಲ್ಲಿಂದ ಬಂದಿದ್ದೀರಾ?
ನಮಸ್ಕಾರ ಸರ್, ನಾವು ಸೋರೆಕುಂಟೆಯಿಂದ
ಹೌದಾ? ಈ ಸನ್ನಿಧಾನ ಇದೆ ಅಂತ ಹೆಂಗ್ ಗೊತ್ತಾಯ್ತು?
ಸರ್. ನಾವು ಹಿಂಗೆ ಇನ್ಸ್ಟಾಗ್ರಾಮಲ್ಲಿ ನೋಡ್ಬಿಟ್ಟು ಎಲ್ಲರೂ ಇದ್ರ ಬಗ್ಗೆ ಚೆನ್ನಾಗಿ ಹೇಳ್ತಾ ಇದ್ರಲ್ಲ, ಹಾಗೆ ನಮಗೂ ಒಂದು ಸ್ವಲ್ಪ ನಂಬಿಕೆ ಬಂತು, ಹೋಗಿ ಬರಬೇಕು ಅಂತ ಅನ್ನಿಸ್ತು, ಬಂದ್ವಿ. ಹೌದು, ನಮ್ಮದು ಏನೋ ಸ್ವಲ್ಪ ವಶೀಕರಣತ್ತಾಗಾಯ್ತು, ಅದು ಪರಿಹಾರ ಮಾಡಿಕೊಡ್ತೀನಿ ಅಂತ ಅಂತು ನಾವು ಅಂದ್ಕೊಂಡಿತ್ತು, ಬಾಯ್ ಬಿಟ್ಟು ಹೇಳೈತೆ.
ಏನು ಸಮಸ್ಯೆ ಇತ್ತು?
ಹಂಗಾಗಿ ನಾವು ತುಂಬ ನಂಬ್ತಾ ಇದೀವಿ.
ಹೌದಾ?
ಹಾಂ ಹಾಂ, ಖಂಡಿತ ಬರ್ಬೋದು, ಖಂಡಿತ.
ಅಣ್ಣ, ಇಲ್ಲಿ ಬರೋ ಜನಗಳಿಗೆ ನಂಬಿಕೆ ಇಟ್ಕೊಂಡು ಬರ್ಬೋದಾ?
ಆ ತಾಯಿ ನಮ್ಮವ್ವ ಅನ್ಕೊಂಡಿತ್ತ ಅವ್ರೇನು ಅನ್ಕೊಂಬರ್ತಾರೋ ಅದನ್ನ ಪರಿಹಾರ ಮಾಡಿಕೊಡ್ತದೆ, ನಮ್ಗೆ ಅನ್ನಿಸ್ತೈತೆ.
ನಿಮ್ಗೂ ಹಂಗ ಅನಿಸ್ತಾ ಇದೆ? ನಿಮ್ಗೆ ಆಗಿದೆ ಏನಾದ್ರು?
ಈಗ ಇವ್ರು ಹೇಳಿದ್ದಾಗೆ ಹೋಗಿದ್ವಿ, ಇವ್ರು ನಮ್ಮ ಮನೆಯವರು ಎಲ್ಲೋ ಎರಡು ಕಡೆ ಹೋಗಿದ್ರಂತೆ, ಅದನ್ನು ಬಾಯ್ಬಿಟ್ಟು ಹೇಳ್ತು, ಹಿಂಗೆ ಹೋಗಿದೀಯಮ್ಮ ನೀನು.
ಹಾ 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 100% ಸತ್ಯ.
ಹಾಂ, ಸತ್ಯ ಸತ್ಯ, ಅದು ಸತ್ಯ.
ಓಕೆ, ಅಂದ್ರೆ ಅನುಭವ ಪಟ್ಟಿದ್ದೀರಾ ಇವಾಗ?
ಹಾಂ ಹಾಂ, ನಮಗಂತೂ ಆಗುತ್ತೆ, ಖಂಡಿತ ಆಗುತ್ತೆ ಅಂತ ನಾನು ನಂಬಿದ್ದೀನಿ.
ಅಂದ್ರೆ ನಿಮ್ ಕೆಲಸ ಆಗುತ್ತೆ. ಹಾ, ಅವರು ಬರೋ ಜನಗಳಿಗೆ
ಅವರು ನಮ್ಮ ಕಡೆ ಬರಬೇಕು, ಅಮ್ಮನ ಖಂಡಿತ ನಂಬೋದು.
ಹೌದಾ? ಅಮ್ಮನ್ ನಂಬೋದಾ? ಆಯ್ತಣ್ಣ, ಬಹಳ ಧನ್ಯವಾದಗಳಣ್ಣ ನಿಮ್ಗೆ.
ನಮಸ್ತೆ ವೀಕ್ಷಕರೇ. ನಮಸ್ತುಭ್ಯಂ ನಮಸಸ್ತೆ ಮಹಾಮಾಯ ಶ್ರೀಪೀಠ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಶ್ರೀ attilakkamma devi ಕ್ಷೇತ್ರ. ಈ ಕ್ಷೇತ್ರ ಏನೈತೆ ಗೊಂಬೆ ಪ್ರಯೋಗ ಅಂತ ಕೇಳ್ತಾ ಇದ್ದೀರಾ. ಈ ಗೊಂಬೆ ಪ್ರಯೋಗ ಅನ್ನತಕ್ಕದ್ದು ಮನ್ಸಿನ ಮೇಲೆ ಯಾವ ರೀತಿ ವರ್ಕೌಟ್ ಆಗುತ್ತೆ, ಇದನ್ನೇನೈತೆ ಒಬ್ಬ ನೀವು ಹುಟ್ಟು ಬಟ್ಟೆ ಅಂಥದ್ದು, ಮತ್ತು ನಿಮ್ಮ ಕಾಲಿನ ಪಾದರಾಕ್ಷಿ, ಮತ್ತು ನಿಮ್ಮ ತಲೆ ಕೂದಲು ಏನಕ್ಕಪ್ಪ ಇದು ಬೇಕು ಅಂದಾಗ ನಿಮ್ಮ ಬೆವರಿನ ವಾಸನೆ ಹಿಡ್ಕೊಂಡು ನೀವೆಷ್ಟೇ ಜನದೊಳಗಿದ್ದರೂ ಅದು ನಿಮ್ಮನ್ನು ಗುರುತಿಸ್ತೈತೆ. ಆ ಉದ್ದೇಶಕ್ಕೋಸ್ಕರ ಇದನ್ನು ನಿಮ್ಮ ವಸ್ತುಗಳನ್ನ ಶೇಖರಣೆ ಮಾಡ್ಕೊಂತಾರೆ. ನಿಮ್ಮ ವಸ್ತುಗಳು ಶೇಖರಣೆ ಮಾಡಿದ್ರಂತ ಅದಕ್ಕೆ ಮಧ್ಯರಾತ್ರಿ ಒಳಗೆ ಒಂದು ಮಶಾಣದೊಳಗೆ ಕುಂತ್ಕೊಂಡು ಅದಕ್ಕೆ ಜೀವ ಕಳೆ ಕೊಟ್ಟು ನಿಮ್ಮನ್ನು ಕಾಡಿಸ್ತತೆ, ನಿಮ್ಮ ಬಂಧಿಸಕ್ಕೆ ನಿಂತ್ಕೊಂತತೆ. ಆನಂತರ ಇದಕ್ಕೆ ಪರಿಹಾರ ಏನು ಇಲ್ವಾ ಅನ್ನೋದಾದರೆ, ಇದಕ್ಕೆ ಪರಿಹಾರ ಅನ್ನತಕ್ಕದನ್ನು ನಾವು ಅದೇ ರೀತಿ ಅವನು ಯಾವ ರೀತಿ ಪ್ರಯೋಗ ಮಾಡಿರ್ತಾನೋ ಅದೇ ರೀತಿ ಏನತಕ್ಕದನ್ನು ಗೊಂಬೆ ಮಾಡಿ ಅದಕ್ಕೇನೈತೋ ನಾವು ನಿಮ್ಮ ವಸ್ತುಗಳು ಏನೂ ಬೇಕಾಗಿರಲ್ಲ, ಅದಕ್ಕೆ ಗೊಂಬೆ ಅನ್ನತಕ್ಕದನ್ನು ಗೋಧಿ ಹಿಟ್ಟನ್ನು ನಾವು ಮಾಡ್ತೀವಿ. ಅದಕ್ಕೆ ತಳತಳಕ್ಕಿಂತ ತಾಳಿ ಹಾಕಿ ಅದನ್ನು ಈ ಒಂದು ಹರಿಯ ನೀರೊಳಗೆ ಬಂಧಿಸ್ಬಿಟ್ಟು ಹರಿಯ ನೀರೊಳಗೆ ತೇಲ್ಬಿಟ್ಟು ಬಿಡ್ತೀವಿ. ಆವಾಗ ಏನಾಯ್ತು, ಅಲ್ಲಿಂದ ಅವನಿಗೆ ಕಟ್ಟು ಹೊಡ್ಸ್ಕೊಂಡು ಅಲ್ಲಿಂದ ಕರ್ಕೊಂಬಂದಾಗ ಅವನು ಪರಿಹಾರ ಆಗುತ್ತೆ.
ಗುರುಗಳೇ ನಮಸ್ಕಾರ.
ನಮಸ್ತೆ.
ಇವಾಗ ಪ್ರತಿಯೊಂದು ಜಗದಲ್ಲಿ ಸಮಸ್ಯೆ ಸಮಸ್ಯೆ ಸಮಸ್ಯೆ, ಮಾಟ ಮಂತ್ರ ಯಾಕಾಗುತ್ತೆ?
ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ, ಯಾಕಂದ್ರೆ ನಮ್ಮ ಭಕ್ತಾದಿಗಳಿಗೂ ಗೊತ್ತಾಗಬೇಕು ಇವತ್ತು.
ಹೌದು,
ಅದ್ರ ಬಗ್ಗೆ ವಿಶೇಷವಾಗಿ ನೀವು ಮಾತಾಡಿ ಸ್ವಾಮಿ.
ಅದಕ್ಕೆ ಪರಿಹಾರ ತಿಳಿಸ್ಕೊಡಿ ಗುರುಗಳೇ.
ಇದರಲ್ಲಿ ನಮಸ್ತೆ ವೀಕ್ಷಕರೇ, ನಮಸ್ತೆ ಭಕ್ತಾದಿಗಳಿಗೆ. ಯಾದೇವಿ ಸರ್ವಭೂತೇಶು ಲಕ್ಷ್ಮೀ ರೂಪೇಣ ಸಂಸ್ಥಿತಂ ನಮಸ್ತುಭ್ಯಂ ನಮಸ್ತುಭ್ಯಂ. ಇದರಲ್ಲಿ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣು ಪತಿನ ಚ ಧೀಮಹೇ ತನ್ವೋ ಲಕ್ಷ್ಮೀ ಪ್ರಚೋದಯತು. ಇದರಲ್ಲಿ ಅಮ್ಮಗೇನಾಯ್ತು ಪಾದಕ್ಕೆ ನಮಸ್ಕರಿಸ್ತಾ ನಾನೇನಾಯ್ತ ಮಾಟ ಮಂತ್ರ ಮನ್ಸನ್ಗೆ ಯಾವ ರೀತಿ ಪ್ರಯೋಗ ನಾಟುತ್ತೆ, ಇದರಲ್ಲಿ ಅವನಿಗಲ್ಲಿ ನಾನು ಅನ್ನೋದು ಅನುಭವ ತುಂಬಿ ತುಳುಕ್ತಾ ಇರ್ತೈತಿ ಆ ಸಮಯದಲ್ಲಿ. ಮತ್ತೆ ಏನೈತೆ ಅವನಿಗೆ ಗೊತ್ತಾಗದೇ ಒಂದು ಮಾಯೆ ಒಳಪಟ್ಟಿರ್ತಾನೆ. ಒಂದು ಶನಿ ಮಾಯ ಆಗಿರ್ಬೋದು, ವಿಷ್ಣು ಮಾಯ ಆಗಿರ್ಬೋದು, ಒಂದು ಯಕ್ಷಿಣಿ ಮಾಯ ಆಗಿರ್ಬೋದು. ಈ ಮಾಯೆಗೊಳಗೆ ಅವನಿಗೆ ಒಳಪಟ್ಟಾಗ ಅವನಿಗೆ ಏನು ಗೋಚರ ಆಗ್ತಾರಲ್ಲ ಅವನ ಹಿನ್ನೆಲೆ. ಮತ್ತೆ ಹಿನ್ನೆಲೆ ಅವನಲ್ಲಿ ಸ್ನೇಹಿತರುಗಳಿಂದಲೇ ಏನೈತೆ ಒಂದೊಂದಿಷ್ಟು ಕಿರಿಕುಗಳು ಉಂಟಾಗ್ತಾ ಇರ್ತವೆ. ಆ ಕಿರಿಕುಗಳಿಗೆ ಹಿನ್ನೆಲೆ ಅವನಡುಗು ಮೇಲೆ ಹೋಗ್ಬಾರ್ದು ಅನ್ನೋ ಲೆಕ್ಕಾಚಾರಕ್ಕೆ ತುಳಿಯಾಕ್ಬಿಡ್ತಾರೆ. ಮತ್ತು ಅವನು ಅತಿ ಎತ್ತರದಲ್ಲಿ ಬೆಳೀತಾವನೆ ಅಂದಾಗ ಅವನ ಸಂಬಂಧಿಕರೊಳಗೆ ಅಲ್ಲೇನೈತೆ ಒಂದು ಸಮಸ್ಯೆ ಅಲ್ಲಲ್ಲೇ ಕ್ರಿಯೇಟ್ ಆಗ್ತಾ ಇರ್ತೈತಿ. ಒಂದು ಆಸ್ತಿ ವಿಭಾಗದಲ್ಲಾಗಿರ್ಬೋದು, ಮತ್ತು ಒಂದು ದುಡ್ಡು ಕಾಸುಗಳಲ್ಲಿ, ವ್ಯವಹಾರಗಳಲ್ಲಿ, ಮತ್ತು ಒಂದು ಹಂಚಿಕೆ ಪಾಲು ಹಂಚಿಕೆ ದರದಲ್ಲಿ ಒಂದೊಂದು ಆಟೋಮೆಟಿಕ್ಕೊಳಗೆ ಒಂದೊಂದು ಸಮಸ್ಯೆಗಳು ಕ್ರಿಯೇಟ್ ಆಗ್ತಾ ಇರ್ತವೆ. ಅಲ್ಲೇನೈತಿ ಕಾನೂನು ಮೊರೆ ಹೋಗಲ್ಲ ಅವಾಗ, ಅಲ್ಲಿ ಅವ್ರಿಗೆ ನ್ಯಾಯ ಸಿಕ್ಕಲ್ಲ ಅನ್ನೋದು ಸಂಪೂರ್ಣ ಗೊತ್ತಾಗುತ್ತೆ. ವಾಮ ಮಾರ್ಗದಲ್ಲಿ ಹೋಗ್ಬಿಟ್ಟು ಏನೈತೆ ಇದನ್ನು ವಾಮ ಮಾರ್ಗ ಸುಲಭನಾಗಿ ಹಿಡ್ಕೊಂತಾರೆ. ಈ ವಾಮ ಮಾರ್ಗ ಅನ್ನತಕ್ಕದ್ದು ಒಬ್ಬ ಮನುಷ್ಯನ ಮೇಲೆ ಬೇಗ ಇದನ್ನು ಒಂದು ಗುರುಗಳ ಮುಖಾಂತರ ಪ್ರಯೋಗ ಮಾಡ್ತಾರೆ. ಈ ಪ್ರಯೋಗ ಮಾಡಿದಾಗ ಅವನಿಗೆ ಆ ವ್ಯಕ್ತಿಗೆ ಕೈಕಾಲು ಸುಸ್ತು, ಮತ್ತು ದಿನ ದಿನ ಏನೈತೆ ಒಳ ಜ್ವರ ಕಂಡಂಗೆ ಜ್ವರ ಕಾಣ್ತಾ ಇರ್ತವೆ, ಮತ್ತು ತಲೆನೋವು ಬರೋದು, ಬೇಜವಾಬ್ದಾರಿ, ಕೆಲಸಕ್ಕೆ ಎಲ್ಲೋ ಹೋದ್ರೂ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ, ರಾತ್ರಿ ಎಲ್ಲ ಹೋಗೋಣ ಅಂತಲೇ ಬೆಳಗ್ಗೆ ಹೋಗೋಕ್ಕಾಗಲ್ಲ, ಯಾವ್ದಾರ ಒಂದು ಚಟಗಳಿಗೆ ಇದು ಈಡಾಗ್ತಾರೆ.
ಅವ್ರು ಹೆಂಗ್ ತಗೊಂಡ್ರು ಹಂಗೆ ತಗೊಂಡ್ಬಿಡಿ.
ಏ ನೀ ಎಲ್ಲ ಇದು ಮಾಡ್ಬೇಡಲಿ ಲಕ್ಕಿ, ನನ್ಗೇನೋ ಒಂದು ನಿಮಿಷದ ಇದು ಬೇಡವಾ, ನಾನು ಇದು ತೆಗಿಬೇಕಪ್ಪ ನಿನ್ಗೇನು
ಇದರಲ್ಲಿ ಅವಾಗ ಯಾರೇ ಎಷ್ಟೇ ಒಂದು ಬುದ್ಧಿ ಹೇಳಿರೋ ಅವ್ರು ಯಾರು ಅವ್ರು ಹೇಳಿದ ಬುದ್ಧಿ ಕಿವಿಗೆ ಹೋಗಲ್ಲ, ಇಷ್ಟು ಅನ್ನೋದು ಮಂದ ಆಗಿರ್ತಾರೆ.
ವಾಯ್ಸ್ ಕೇಳ್ಬೇಕಾದ್ರೆ ಹತ್ತಿ ಮರದಲ್ಲಿ ಹತ್ತಿ ಹೆಂಗ್ ಪವಾಡ.
ಅದ್ರಲ್ಲಿ ಏನೈತೆ ಇದು ಅವ್ರಿಗೆ ಯಾವುದೇ ಒಂದು ದೈವದ ಮೇಲೆ ಆಗಲಿ ಇನ್ನೊಬ್ಬರ ಮೇಲೆ ಆಗಲಿ ಅವ್ರಿಗೆ ಆಸಕ್ತಿ ಇರಲ್ಲ. ಅವಾಗೇನೈತೆ ಅವ್ರಿಗೆ ಯಾವುದೇ ದೈವ ದೃಷ್ಟಿಗಳು ಏನೈತೆ ಅವ್ರಿಗೆ ಕೈ ಬಿಟ್ಟೋಗಿರ್ತವೆ.
ಎಲ್ಲೆಲ್ಲ ಇದು ಮಾಡುತ್ತೆ.
ಆವಾಗ ಏನೈತೆ ಸುಲಭನಾಗಿ ಬಂದು ದುಷ್ಟಶಕ್ತಿಗಳು ಇವ್ರ ಶರೀರ ಆವೇಶ ಆಗ್ತವೆ. ಆವಾಗ ಏನೈತೆ ಆವೇಶ ಆದಾಗ ಇವ್ರನ್ನ ಕಾಡಕ್ಕೆ ನಿಂತ್ಕಾಣುತ್ತೆ. ಇದನ್ನು ಈ ಥರನ ಒಂದು ಮನುಷ್ಯನಿಗೆ ಈ ಮಾಟ ಮಾತ್ರ ಪ್ರಯೋಗ ನಾಟುತ್ತೆ. ಇದಕ್ಕೆ ಪರಿಹಾರ ಅನ್ನತಕ್ಕದ್ದು ಇವ್ರಿಗೆ ಎಲ್ಲಿ ಯಾವ ಜಾಗದಲ್ಲಿ ಇವರಿಗೆ ದೇಹ ದುಷ್ಟಶಕ್ತಿಗಳು ಪರಿಣಾಮ ಬೀರೈತೆ ಅನ್ನೋದು ನಾವು ಗುರುತಿಸ್ತೀವಿ. ನಮ್ಮಂಥ ಒಂದು ಗುರುಗಳಾಗಿರ್ಬೋದು, ಒಂದು ದೇವಸ್ಥಾನದ ಸನ್ನಿಧಿಗಳೊಳಗೆ ಒಂದು ದೇವರು ಅರ್ಚಕರಿಂದ ಆಗಿರ್ಬೋದು, ಒಬ್ಬರು ಏನೈತೆ ಒಂದು ಪ್ರಶ್ನೆ ಶಾಸ್ತ್ರದೊಳಗೆ ಅದನ್ನು ಕರೆಕ್ಟಾಗಿ ಗುರುತಿಸೋಂಥರ್ಬೇಕು.
ಗುರುತಿಸಿದಾಗ ಏನಾಗುತ್ತೆ, ಈ ಶಕ್ತಿ ಅನ್ನತಕ್ಕದನ್ನು ಯಾವ ರೀತಿ ನಾವು ಇವ್ರ ಮೇಲೆ ಅಟ್ಯಾಕ್ ಮಾಡ್ತೈತೆ, ಯಾವ ರೀತಿ ಇವನಲ್ಲಿ ಕ್ರಿಯೆಗಳ್ನೇನೈತೆ ನೋವುಗಳ್ನ ಒಂದೊಂದು ಒಂದೊಂದು ಇವನಿಗೆ ಸಮಸ್ಯೆಗಳು ಕೊಡ್ತೈತೆ ಅನ್ನೋದನ್ನು ನಾವು ಪರೀಕ್ಷೆ ಮಾಡ್ತೀವಿ. ಆ ಪರೀಕ್ಷೆ ಮಾಡಿದಾಗ ಏನೈತೆ ಅವನಿಗೆ ಇದನ್ನು ಪರಿಹಾರ ಕಂಡ್ಕೊಂತೀವಿ. ಆ ಪರಿಹಾರ ಅನ್ನತಕ್ಕದ್ರೊಳಗೆ ಏನೈತೆ ಒಂದು ಮಂಡಳ ಆಗಿರ್ಬೋದು, ಒಂದು ಏನೈತೆ ಸರ್ಪ ಕಟ್ಟಾಗಿರ್ಬೋದು, ಗರುಡ ಮೇಲೆ ಏನಿರುತ್ತೆ ಒಂದು ಚೌಡಿ ಕಟ್ಟುಗಳಲ್ಲಿ, ಮತ್ತೇನೈತೆ ಒಂದು ಯಾವ ರೀತಿ ಅವನಿಗೆ ಅದನ್ನು ಪ್ರಯೋಗ ಮಾಡಿರ್ತಾರೋ ಅದನ್ನು ಅದೇ ರೀತಿ ನಾವು ಪ್ರಯೋಗ ನಿವಾರಣೆ ಮಾಡ್ತೀವಿ. ಒಂದು ಹರಿಯ ನೀರಿನೊಳಗಾಗಿರ್ಬೋದು, ಒಂದನ್ನು ಅವನಿಗೇನೈತೆ ಅವನಲ್ಲಿ ಆಗಿರೋಂಥ ಸಮಸ್ಯೆ ಗುರುತಿಸಿ ಅದಕ್ಕೆ ಸೂಕ್ತ ಆ ಸಮಸ್ಯೆಗೆ ಏನೈತೆ ಇದನ್ನು ಪರಿಹಾರ ಮಾಡಿದಾಗ ಅದೇನೈತೆ ಅವನಲ್ಲಿದ್ದಿದ್ದು ಎನರ್ಜಿ ಮತ್ತು ಒಂದು ಕೆಟ್ಟ ದುಷ್ಟಶಕ್ತಿಗಳು ಬಿಡುಗಡೆ ಆಗುತ್ತೆ. ಇಲ್ಲಿಗೆ ಇದು ಪರಿಹಾರ. ಇಷ್ಟು ಏನೈತೆ ನಾನು ಮಾಟ ಮಂತ್ರದ್ದು ಯಾವ ರೀತಿ ಪರಿಹಾರ ಆಗುತ್ತೆ, ಮಾಟ ಮಂತ್ರ ಯಾವ ರೀತಿ ನಿವಾರಣೆ ಮಾಡ್ಕೊಬೇಕು. ನಮ್ಗೆ ಯಾವುದೇ ಒಂದು ಏನೊಂದು ದೈವ ಶಕ್ತಿನೇ ಬೇಕು. ನಮ್ಗೇನೈತೆ ಒಂದು ಸಣ್ಣ ಪುಟ್ಟ ಕಾಯಿಲೆ ಬಂದಾಗ ಡಾಕ್ಟ್ರೇ ಬೇಕು. ಈಗ ಏನೈತೆ ನಮಗೆ ಅಲ್ಲಿ ಸಣ್ಣ ಪುಟ್ಟ ಕಾಯಿಲೆ ವಾಸಿ ಮಾಡ್ಕೊಳಕ್ಕೆ ಡಾಕ್ಟ್ರು ಯಾವ ರೀತಿ ಬೇಕಾಗುತ್ತೋ, ಇಲ್ಲಿ ವಾಮಾಚಾರಗಳು ಮತ್ತು ನಕಾರಾತ್ಮಕ ಶಕ್ತಿಗಳು ಮತ್ತು ದುಷ್ಟಶಕ್ತಿಗಳನ್ನ ಏನೈತೋ ನಾವು ಇದನ್ನು ಸರಿಪಡಿಸ್ಕೊಬೇಕು ಅಂದಾಗ ದೈವ ಶಕ್ತಿಗಳೇ ದೈವ ಕ್ಷೇತ್ರಗಳು ಬೇಕಾಗುತ್ತೆ. ಅದೇ ಪರಿಹಾರ. ಇಷ್ಟೇ. ನಮಸ್ತೆ.
ಧನ್ಯವಾದ ಸ್ವಾಮಿ.
ನಮಸ್ತೆ.